ಪುರ ಗ್ರಾಮದ ಶ್ರೀ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಹುಣ್ಣಿಮೆಯ ವಿಶೇಷ ಪೂಜಾ ಸಡಗರ ಹರಿದು ಬಂದ ಭಕ್ತ ಸಾಗರ. ಕೆ.ಆರ್.ಪೇಟೆ ತಾಲೂಕಿನ ಕಸ್ಬಾ ಹೋಬಳಿಯ ಪುರ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟದಲ್ಲಿ ಹನ್ನೊಂದನೇ ವರ್ಷದ ಬೆಳದಿಂಗಳ ವಿಶೇಷ ಪೂಜೆ ಕಾರ್ಯಕ್ರಮ ಶ್ರೀ ಕ್ಷೇತ್ರ ಪುರ ಮಲೆ ಮಹದೇಶ್ವರ ದೇವಾಲಯದ ಪ್ರಧಾನ ವ್ಯವಸ್ಥಾಪಕ ಅರ್ಚಕರಾದ ಬಸಪ್ಪರವರ ದಿವ್ಯ ಸಾನ್ನಿಧ್ಯದಲ್ಲಿ ಮಲೆ ಮಹದೇವಪ್ಪನಿಗೆ ಮುಂಜಾನೆಯಿಂದಲೇ ಸುಪ್ರಭಾತ ಸೇವೆ, ರುದ್ರಹೋಮ, ಪಂಚಾಮೃತ ಅಭಿಷೇಕ, ಬೆಣ್ಣೆ ಅಲಂಕಾರ ಸೇರಿದಂತೆ ವೇದ ಮಂತ್ರಗಳ ಮೂಲಕ ಹುಣ್ಣಿಮೆಯ ವಿಶೇಷ ಪೂಜಾ ಕಾರ್ಯಕ್ರಮಗಳು ಸಡಗರ ಸಂಭ್ರಮದಿಂದ ನೆರವೇರಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕ ಎಚ್ ಟಿ ಮಂಜು, ನನ್ನ ಕ್ಷೇತ್ರದಲ್ಲಿ ಶ್ರೀ ಕ್ಷೇತ್ರವಾಗಿ ಹೊರಹೊಮ್ಮುತ್ತಿರುವ ಪುರ ಶ್ರೀ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಸುಮಾರು ಹನ್ನೊಂದು ವರ್ಷಗಳಿಂದ ಬೆಳದಿಂಗಳ ವಿಶೇಷ ಪೂಜೆ ಕಾರ್ಯಕ್ರಮಗಳು ನಡೆಯುತ್ತಾ ಬಂದಿದೆ. ಈ ಸುಕ್ಷೇತ್ರ ಅರಣ್ಯ ವ್ಯಾಪ್ತಿಗೆ ಬರುವುದರಿಂದ ಅಭಿವೃದ್ಧಿಪಡಿಸಲು ಹಲವು ಕಾನೂನು ತೊಡಕುಗಳು ಎದುರಾಗ್ತಿವೆ. ಈ ಕ್ಷೇತ್ರಕ್ಕೆ ದಿನದಿಂದ ದಿನಕ್ಕೆ ಭಕ್ತ ಸಮೂಹ ಹೆಚ್ಚಾಗುತ್ತದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸರ್ಕಾರದ ಅನುದಾನ ಮುಖಾಂತರ ಅಭಿವೃದ್ಧಿಯನ್ನ ಪಡಿಸಲಾಗುವುದು ಎಂದು ತಿಳಿಸಿದ್ದಾರೆ. ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಸಮಾಜ ಸೇವಕ ಆರ್ಟಿಒ ಮಲ್ಲಿಕಾರ್ಜುನ್, ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯ ದರ್ಶನ ಪಡೆಯಲು ಚಾಮರಾಜನಗರ ಜಿಲ್ಲೆಯ ಹನೂರು ಪಕ್ಕದ ತಾಳಬೆಟ್ಟಕ್ಕೆ ನೂರಾರು ಕಿಲೋಮೀಟರ್ ದೂರ ಯಾತ್ರೆ ಹೋಗುವ ಸಂದರ್ಭ ನಿರ್ಮಾಣವಾಗಿತ್ತು. ಆದರೆ ದೇವಾಲಯದ ವ್ಯವಸ್ಥಾಪಕ ಬಸಪ್ಪರವರು ಪರಿಶ್ರಮ ಮತ್ತು ಈ ಕ್ಷೇತ್ರದ ನೆಲದ ಪವಾಡದಿಂದ ನಮ್ಮ ತಾಲೂಕಿನ ಜನರಿಗೆ ಕೂಗಳತೆ ದೂರದಲ್ಲಿ ಶ್ರೀ ಮಾದಪ್ಪನ ದರ್ಶನ ಪಡೆಯುವ ಭಾಗ್ಯ ದೊರೆತಿದೆ. ನಾನು ಕೂಡ ಈಗಾಗಲೇ ನಾಲ್ಕನೇ ಬೆಳದಿಂಗಳ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಈ ಕ್ಷೇತ್ರದ ಮಹಿಮೆ ಭಕ್ತರ ಇಷ್ಟಾರ್ಥ ಸಿದ್ಧಿ ಕಲ್ಪಿಸುವ ಕೇಂದ್ರ ಸ್ಥಳವಾಗಿ ಕಂಗೊಳಿಸುತ್ತಿದೆ. ಭಕ್ತರ ಸಂಖ್ಯೆ ಹೆಚ್ಚಾಗಿದೆ ಎಂದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಕ್ಷೇತ್ರ ಮಲೆ ಮಹದೇಶ್ವರ ದೇವಾಲಯದ ಪ್ರಧಾನ ಅರ್ಚಕ ವ್ಯವಸ್ಥಾಪಕ ಬಸಪ್ಪ ಗುರುಗಳು ವಹಿಸಿದರು. ಕಾರ್ಯಕ್ರಮದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಕೆ.ಆರ್.ಪೇಟೆ ತಾಲೂಕಾ ಅಧ್ಯಕ್ಷ ಸುಜೇಂದ್ರ ಕುಮಾರ್, ಪುರಸಭಾ ಸದಸ್ಯ ರವೀಂದ್ರ ಬಾಬು, ಕಾಂಗ್ರೆಸ್ ಮುಖಂಡ ಡಾಕ್ಟರ್ ರಾಮಕೃಷ್ಣೇಗೌಡ ಮಾದಾಪುರ, ರೈತ ವಿಜ್ಞಾನಿ ರೋಬೋ ಮಂಜೇಗೌಡ, ಒಕ್ಕಲಿಗ ಸಂಘದ ಮಹಿಳಾ ಅಧ್ಯಕ್ಷೆ ಪ್ರೇಮಕುಮಾರಿ, ಚನ್ನರಾಯಪಟ್ಟಣ ಜಿಲ್ಲಾ ಜನಜಾಗೃತಿ ಜಿಲ್ಲಾ ಉಪಾಧ್ಯಕ್ಷೆ ನಳಿನಿ ಪ್ರಕಾಶ್ ಮೈತ್ರಿ, ಡಾಬಾ ಕೋಮನಹಳ್ಳಿ ಮಂಜು, ಮೆಳ್ಳಹಳ್ಳಿ ರವಿ, ಅರ್ಚಕ ರಾಜಣ್ಣ, ಕರೋಟಿ ರಾಮೇಗೌಡ, ಚಂದ್ರೇಗೌಡ, ವಾಟಾಳು ನಾಗರಾಜ್, ದೇವರಾಜು, ಎಂಕೆ ಯೋಗೇಶ್, ಆರ್ಟಿಒ ಮಲ್ಲಿಕಾರ್ಜುನ್, ಆಪ್ತ ಸಹಾಯಕ ಗಂಜಿಗೆರೆ ಮಹೇಶ್, ಶಾಸಕರ ಆಪ್ತ ಸಹಾಯಕ ಮಾಕವಳ್ಳಿ ಕುಮಾರಸ್ವಾಮಿ, ಬಸವರಾಜು ಸೇರಿದಂತೆ ಹಲವಾರು ಭಕ್ತರು ಪಾಲ್ಗೊಂಡಿದ್ದರು. Bureau report doctor K R Neelakantha, Prajapower T V, Krishnarajpet.
ಸದಸ್ಯರಂತ ರವಿ ಅವರಿದ್ದಾರೆ, ನಮ್ಮ ಕಾಂತಕ್ಕ ಅವರಿದ್ದಾರೆ, ಪ್ರೇಮಕ್ಕ ಅವರಿದ್ದಾರೆ, ಇನ್ನೋರು ನಳಿನಿ ಅಕ್ಕ ಇದ್ದಾರೆ. ವೇದಿಕೆಯಲ್ಲಿ ನಮ್ಮ ನಿರೂಪಣೆ ಮಾಡಿದಂತ ನಮ್ಮ ಪಾಪಣ್ಣವರು, ಕಟ್ಟೆ ಕಟ್ಟಳಿ ಪಾಪಣ್ಣವರು ಇದ್ದಾರೆ, ನಮ್ಮ ಮಂಜು ಕೋಮನಹಳ್ಳಿ ಮಂಜು, ನಮ್ಮ ಡಾಬಾ ಮಂಜು ಇದ್ದಾರೆ, ಗುರುಗಳಿದ್ದಾರೆ, ನಮ್ಮ ರಾಮಣ್ಣ, ಮಾದೇವಣ್ಣ, ಎಲ್ಲದಲ್ಲಿ ಮಾದೇವಣ್ಣ. ನನ್ನ ಈಗ ಮೂರನೇ ವರ್ಷದಲ್ಲಿ ಇಲ್ಲೇನೆ ಪರೋಕ್ಷವಾಗಿ ನಮ್ಗೆ ಒಂದು ಶುಭ ಸಂದೇಶ ತೋಟಪ್ಪರು ಕೊಟ್ಟಿದ್ರು. ಅದೇ ರೀತಿ ದೇವ್ ಮಾನ್ಯ ಮಾನ್ಯ ಗುರುಗಳು ಸಹ ಆ ಸಂದರ್ಭದಲ್ಲಿ ಇದ್ರು. ಮಲೆಮಹದೇಶ್ವರನ ಆಶೀರ್ವಾದ, ತಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಇವತ್ತು ಶಾಸಕನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಸರ್ಕಾರದ್ದು ಅನುದಾನ ಬರ್ಲಿ ಬಿಡ್ಲಿ, ಬಂದಂತ ಅನುದಾನ ಸಂ- ಸಂಪೂರ್ಣವಾಗಿ ಸಮರ್ಕ ಸಮರ್ಪಕವಾಗಿ ಬಳಸ್ಕೊಳ್ಳುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ವಿ. ಸರ್ಕಾರಿ ಇಲಾಖೆಗಳ ಕಾರ್ಯಕ್ರಮ ನಿ- ನಿಜವಾದ ಫಲಾನುಭವಿಗಳಿಗೆ ತಲುಪಿಸುವಂತ ಪ್ರಯತ್ನ ಸಹ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀನಿ. ಇದೆಲ್ಲರಿಗೂ ಸಹ ಕಾರಣ, ಮೂಲ ಕಾರಣಕರ್ತರು ನಮ್ಮ ತಾಲೂಕಿನ ಸಮಸ್ತ ಜನತೆಯನ್ನು ಮಾತ್ರನ ಮಲೆಮಹದೇಶ್ವರನ ಸನ್ನಿಧಿನ ಹೇಳ್ತಾ ಇದ್ವಿ. ತಮಗೆ ಗೊತ್ತಿದೆ, ಇವತ್ತು ಮಲೆಮಹದೇಶ್ವರ ಎಂಟತ್ತು ವರ್ಷದಿಂದ ಯಾವ ರೀತಿ ಅಭಿವೃದ್ಧಿ ಕಂಡಿರಲಿಲ್ಲ. ಇವಾಗ ದಿನೇ ದಿನೇ ಯಾವ ರೀತಿ ಅಭಿವೃದ್ಧಿನ ಭಕ್ತಾದಿಗಳಿಂದ ಯಾವುದೇ ರೀತಿ ನಿರ್ವಿಘ್ನವಿದ್ದಂಗೆ ರೋಡು ಆಗೋ ಬಂದು ಸಂ- ಸಣ್ಣ ಪುಟ್ಟ ಸಂಚಾರಕ್ಕೆ ವ್ಯತ್ಯಾಸ ಇದ್ದಂಗೆ ಮಲೆಮಹದೇಶ್ವರ ಪರೋಕ್ಷವಾಗಿ ಅಧಿಕಾರಿಗಳಿಗೆ ಮತ್ತು ಭಕ್ತರಿಗೂ ಸಹ ಒಂದು.